ಅಪ್ಪ, ಮುಕ್ತಿಯನ್ನು ಬಯಸುವೆಯಾದರೆ ವಿಷಯ ಸುಖವನ್ನು ವಿಷದಂತೆ ತ್ಯಜಿಸು. ಕ್ಷಮೆ, ಸರಳತೆ, ದಯೆ, ಶುಚಿತ್ವ, ಸತ್ಯಗಳನ್ನು ಅಮೃತದಂತೆ ಭಜಿಸು. ಮನುಷ್ಯನು ಮುಕ್ತನಾಗಬೇಕೆಂದು ಬಯಸಿದರೆ ಮೊದಲನೆಯದಾಗಿ ಅವನಿಗೆ ಬೇಕಾದುದು ಇಂದ್ರಿಯಗಳ ನಿಗ್ರಹ. ಇಂದ್ರಿಯಗಳು ವಿಷಯಗಳ ಕಡೆಗೆ ಎಳೆಯಲ್ಪಟ್ಟರೆ ಮನುಷ್ಯನು ಹಾಳಾಗುತ್ತಾನೆ. ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಒಳ್ಳೆಯ ಗುಣಗಳಾದ ಕ್ಷಮೆ ಮುಂತಾದವುಗಳನ್ನು ಅಭ್ಯಾಸ ಮಾಡಿದರೆ ಮುಕ್ತಿಯು ಕರಗತವಾಗುತ್ತದೆ. ಯಾವ ನರಾಧಮರು ಇನ್ನೊಬ್ಬರ ಗುಪ್ತ ವಿಷಯಗಳನ್ನು ಬಹಿರಂಗಪಡಿಸುತ್ತಾರೆಯೋ ಅವರು ಹುತ್ತದ ಗರ್ಭದಲ್ಲಿ ಸೇರಿದ ಹಾವಿನಂತೆ ನಾಶ ಹೊಂದುತ್ತಾರೆ. ಇನ್ನೊಬ್ಬರಲ್ಲಿ ಇರುವ ಒಳ್ಳೆಯ ಗುಣಗಳನ್ನು ಪ್ರಕಟಿಸಬೇಕೇ ಹೊರತು ಅವರಲ್ಲಿರುವ ದೋಷಗಳನ್ನು ಎತ್ತಿ ಆಡುವುದು ಸಜ್ಜನರ ಲಕ್ಷಣವಲ್ಲ. ಕೆಲವು ಸಲ ಹಾವು ಹುತ್ತದ ಅಡಿಯಲ್ಲಿ ಸೇರಿ ಹೋಗಿ ಮೇಲೆ ಬರಲಾರದೆ ಅಲ್ಲಿಯೇ ನಾಶ ಹೊಂದುತ್ತದೆ. ಹಿಂದೆ ಹೇಳಿದ ನರಾಧಮರನ್ನು ಆಚಾರ್ಯರು ಈ ಗುಂಪಿಗೆ ಸೇರಿಸುತ್ತಾರೆ. ಬ್ರಹ್ಮನು ಸುವರ್ಣದಲ್ಲಿ ಸುಗಂಧವನ್ನು, ಕಬ್ಬಿನ ಜಲ್ಲೆಯಲ್ಲಿ ಹಣ್ಣನ್ನು ಸೃಷ್ಟಿಸಲಿಲ್ಲ. ಹಾಗೆಯೇ ಗಂಧದ ಮರದಲ್ಲಿಯೂ ಹೂಗಳಿಲ್ಲ. ಅದೇ ಬ್ರಹ್ಮನು ವಿದ್ವಾಂಸನನ್ನು ಶ್ರೀಮಂತನನ್ನಾಗಿಯೂ ರಾಜನನ್ನು ಚಿರಂಜೀವಿಯಾಗಿಯೂ ಮಾಡಲಿಲ್ಲ. ಈ ಬ್ರಹ್ಮನಿಗೆ ಬುದ್ಧಿ ಹೇಳುವವರು ಹಿಂದೆ ಯಾರೂ ಇರಲಿಲ್ಲ. ಚಿನ್ನವು ಅಮೂಲ್ಯವಾದ ವಸ್ತುವಾದರೂ ಅದರಲ್ಲಿ ಸುಗಂಧವನ್ನು ಬ್ರಹ್ಮನು ಸೃಷ್ಟಿಸಲಿಲ್ಲ. ಹಾಗೆಯೇ ಸಿಹಿಯಾದ ಕಬ್ಬಿನ ಗಿಡದಲ್ಲಿ ಹಣ್ಣನ್ನಾಗಲಿ, ಸುಗಂಧ ಭರಿತವಾದ ಗಂಧದ ಮರದಲ್ಲಿ ಹೂವನ್ನಾಗಲಿ ನಾವು ಕಾಣುವುದಿಲ್ಲ. ಈ ರೀತಿಯಲ್ಲಿ ಬ್ರಹ್ಮನು ಯಾವುದನ್ನು ಪೂರ್ಣ ನಿರ್ದೋಷಿಯನ್ನಾಗಿ ಸೃಷ್ಟಿಸುವುದಿಲ್ಲ. ವಿದ್ಯಾವಂತರಾದವರಿಗೆ ಹಣವನ್ನಾಗಲಿ, ಉತ್ತಮ ರಾಜನಿಗೆ ಬಹಳ ಆಯಸ್ಸನ್ನಾಗಲಿ ಕೊಡುವುದಿಲ್ಲ. ಪ್ರಾಯಶಃ ಬ್ರಹ್ಮನಿಗೆ ಬುದ್ಧಿ ಹೇಳುವವರು ಹಿಂದೆ ಯಾರೂ ಇದ್ದಿರಲಿಲ್ಲ. ಯಾವುದು ಪೂರ್ಣತೆಯನ್ನು ಪಡೆದಿಲ್ಲ. ಎಲ್ಲ ಔಷಧಗಳಲ್ಲಿ ಅಮೃತವು ಪ್ರಧಾನವಾದುದು. ಎಲ್ಲ ಸುಖಗಳಿಗಿಂತ ಊಟವೇ ಮುಖ್ಯವಾದ ಸುಖ. ಇಂದ್ರಿಯಗಳಲ್ಲಿ ಕಣ್ಣು ಪ್ರಧಾನವಾದುದು. ಶರೀರದ ಅಂಗಗಳಲ್ಲಿ ತಲೆಯು ಪ್ರಧಾನವಾದುದು. ವಾರಾಹಿಗೆಡ್ಡೆ, ಅಮೃತ ಬಳ್ಳಿ, ತುಳಸಿ, ಹಿಪ್ಪಲಿ, ಅಳಲೆ ಗಿಡ, ಜ್ಯೋತಿಷ್ಮತಿ ಲತೆ, ನೆಲ್ಲಿ ಇವುಗಳಲ್ಲಿ ಅಮೃತ ಶಬ್ದ ಪ್ರಯೋಗವಿದ್ದಿತ್ತು. ಇವುಗಳನ್ನು ಬೇರೆ ಬೇರೆ ಔಷಧಗಳಲ್ಲಿ ಆಯುರ್ವೇದದಲ್ಲಿ ಇಂದಿಗೂ ಬಳಸುತ್ತಾರೆ. ಎಲ್ಲ ಸುಖಕ್ಕಿಂತ ಭೋಜನ ಸುಖವೇ ಪ್ರಧಾನವಾದುದು. ಹಿತವಾದ ಮತ್ತು ರುಚಿಯಾದ ಊಟವಿಲ್ಲದಿದ್ದರೆ ಮತ್ತಾವ ಸುಖ ಹಿತವಾಗುವುದಿಲ್ಲ. ಹೊಟ್ಟೆಗೆ ಹಿಟ್ಟಿಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂ ಎಂಬಂತೆ ಆಗುತ್ತದೆ. ಕಣ್ಣು ಇಲ್ಲದಿದ್ದರೆ ಇಡೀ ಪ್ರಪಂಚವೇ ಅಂಧಕಾರಮಯ. ಮನುಷ್ಯನ ಎಲ್ಲ ಅಂಗಗಳು ಕೆಲಸ ಮಾಡುವುದು ತಲೆಯಲ್ಲಿರುವ ಮೆದುಳಿನಿಂದ. ಹೀಗೆ ಅವುಗಳಿಗೆ ಪ್ರಧಾನವು. ದೂತರು ಆಕಾಶದಲ್ಲಿ ಸಂಚರಿಸುವುದಿಲ್ಲ. ಆಕಾಶದಿಂದ ವಾರ್ತೆಗಳು ತಾವಾಗೆ ಚಲಿಸಿ ಬಂದು ತಲುಪುವುದೂ ಇಲ್ಲ. ಇದು ಹೀಗೆ ಯಾರೋ ಹೇಳಿರುವುದನ್ನು ಮತ್ತೆ ಕೇಳಿರುವುದು ಅಲ್ಲ. ಇದಾಗ್ಯೂ ಆಕಾಶದಲ್ಲಿರುವ ಸೂರ್ಯಚಂದ್ರರ ಗ್ರಹಣ ಮುಂತಾದವುಗಳನ್ನು ದ್ವಿಜಶ್ರೇಷ್ಠರು ನಿಖರವಾಗಿ ತಿಳಿಯುತ್ತಾರೆ. ಅವರು ವಿದ್ವಾಂಸರಲ್ಲದೆ ಮತ್ತಾರು? ಇಲ್ಲಿ ವಿದ್ವಾಂಸರಾದ ದ್ವಿಜರನ್ನು ಹೊಗಳಿದೆ. ದ್ವಿಜರೆಂದರೆ ತ್ರೈವರ್ಣಿಕರು, ಯಾರಾದರೂ ಆಗಬಹುದು. ಇಲ್ಲಿ ಜಾತಿಗೆ ಪ್ರಾಧಾನ್ಯವಿಲ್ಲ. ಗ್ರಹ ನಕ್ಷತ್ರಗಳ ಚಲನೆಯನ್ನು ಗಮನಿಸಿ ಆಕಾಶದಲ್ಲಿ ನಡೆಯುವ ವಿದ್ಯಮಾನಗಳನ್ನು ಕರಾರುವಕ್ಕಾಗಿ ಹೇಳಬಲ್ಲ ಖಗೋಳಶಾಸ್ತ್ರಜ್ಞರನ್ನು ಆಚಾರ್ಯರು ಪ್ರಶಂಸಿಸಿದ್ದಾರೆ. ಯಾವುದೇ ಆಧುನಿಕ ಉಪಕರಣಗಳಿಲ್ಲದ ಕಾಲದಲ್ಲಿಯೂ ಆಕಾಶಕಾಯಗಳನ್ನು ಅಧ್ಯಯನ ಮಾಡಿದ ಕೀರ್ತಿ ಭಾರತೀಯರಿಗೆ ಸಲ್ಲಬೇಕು. ವಿದ್ಯಾರ್ಥಿ, ಸೇವಕ, ಯಾತ್ರಿಕ, ಹಸಿದು ಬಳಲಿದವನು, ಭಯದಿಂದ ಕಾತುರನಾಗಿರುವವನು, ಉಗ್ರಾಣದ ಅಧಿಕಾರಿ, ರಕ್ಷಣಾ ಪಡೆಯವನು ಇವೆಲ್ಲರೂ ನಿದ್ರಿಸುತ್ತಿದ್ದರೆ ಎಚ್ಚರಿಸಬೇಕು. ವಿದ್ಯಾರ್ಥಿ ನಿದ್ರಾಸಕ್ತನಾದರೆ ಅಭ್ಯಾಸ ಸಾಗುವುದಿಲ್ಲ. ಅವನನ್ನು ಎಚ್ಚರಿಸಿ ಓದುವಂತೆ ಹೇಳಬೇಕು. ಸೇವಕನು ಯಜಮಾನನ ಕೆಲಸಗಳಲ್ಲಿ ಜಾಗರೂಕನಾಗದೆ ತೂಕಡಿಸುವುದು ಅವನ ಉದ್ಯೋಗಕ್ಕೆ ಸಲ್ಲದು. ಯಾತ್ರಿಕರು ಸರಿಯಾದ ಸಮಯಕ್ಕೆ ಹೊರಟು ಯಾತ್ರೆಯ ಸ್ಥಳವನ್ನು ತಲುಪಬೇಕಾದರೆ ನಿದ್ರೆಯಲ್ಲಿ ಕಾಲ ಕಳೆಯಬಾರದು. ಹಸಿದು ಬಳಲಿ ಆಯಾಸದಿಂದ ನಿದ್ರಿಸುತ್ತಿದ್ದರೆ ಅವನನ್ನು ಎಚ್ಚರಿಸಿ ಅನ್ನ ನೀಡಬೇಕು. ಭಯದಿಂದ ಮೂರ್ಛಿತನಾಗಿ ನಿದ್ರೆ ಬಂದಂತೆ ಬಿದ್ದಿದ್ದರೆ ಅವನ ಭಯವನ್ನು ಮೊದಲು ದೂರ ಮಾಡಿ ಸಮಾಧಾನಪಡಿಸಬೇಕು. ಉಗ್ರಾಣದ ಅಧಿಕಾರಿ ನಿದ್ರಿಸಿದರೆ ಕಾವಲು ಕಾಯುವವರು ಯಾರು? ಹಾಗೆಯೇ ರಕ್ಷಣಾ ಪಡೆಯವರು ಎಚ್ಚರದಿಂದ ಕಾರ್ಯನಿರ್ವಹಿಸದಿದ್ದರೆ ಎಚ್ಚರಿಸಬೇಕಾದೀತು. ಸರ್ಪ, ರಾಜ, ಹುಲಿ, ಹಂದಿ, ಬಾಲಕ, ಆಯುಧ ಹಿಡಿದಿರುವವನು ಮತ್ತು ಮೂರ್ಖ 7 ಜನರು ಮಲಗಿದ್ದರೆ ಏಳಿಸಬಾರದು. ಈ ಶ್ಲೋಕದಲ್ಲಿ ಆಚಾರ್ಯರು ಮಲಗಿರುವ ಯಾರನ್ನು ಎಚ್ಚರಿಸಬಾರದೆಂದು ತಿಳಿಸಿರುತ್ತಾರೆ. ಸರ್ಪವು ಎಚ್ಚರಿಸಿದವರನ್ನು ಕಚ್ಚಬಹುದು, ರಾಜನು ಕುಪಿತನಾಗಬಹುದು, ಹುಲಿ ಮತ್ತು ಹಂದಿ ಮೇಲೆ ನುಗ್ಗಿ ಸಾಯಿಸಬಹುದು. ಮಕ್ಕಳನ್ನು ಅರ್ಧ ನಿದ್ರೆಯಲ್ಲಿ ಎಚ್ಚರಿಸಿದರೆ ಅಳಲು ಪ್ರಾರಂಭಿಸುತ್ತವೆ. ಅವುಗಳನ್ನು ಸಮಾಧಾನಪಡಿಸುವುದು ಕಷ್ಟ. ಆಯುಧ ಹಿಡಿದು ನಿದ್ರಿಸುತ್ತಿರುವವನು ಅರ್ಧ ನಿದ್ರೆಯಲ್ಲಿ ಗೊತ್ತಾಗದೆ ಅದನ್ನು ಪ್ರಯೋಗಿಸಬಹುದು. ಮೂರ್ಖನನ್ನು ಎಚ್ಚರಿಸುವುದರಲ್ಲಿ ಅರ್ಥವಿಲ್ಲ. ಹೀಗಾಗಿ ಇವರನ್ನು ಹಾಗೆಯೇ ಬಿಟ್ಟರೆ ಕ್ಷೇಮ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.